ನಮಸ್ತೆ ಸ್ನೇಹಿತರೆ, ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ನಮ್ಮ ಅರಶಿನದ ಗಡ್ಡೆಯನ್ನು ಒಕ್ಕಿ ತೋರಿಸಿದೆ ಅಲ್ವಾ? ಒಂದು ಬಟ್ಟಿಯಷ್ಟು ಸಿಕ್ಕಿತು ನೋಡಿ. ನಾವೀಗ ಅದನ್ನೆಲ್ಲ ಚಿಕ್ಕ ಚಿಕ್ಕ ಕಟ್ ಮಾಡಿ ಅದರಲ್ಲಿರುವಂಥ ಮಣ್ಣನ್ನೆಲ್ಲ ಚೆನ್ನಾಗಿ ತೊಳೆದ ನಂತರ ತುಂಬ ಸಲ ಒಂದು 4-5 ಸಲ ಅದನ್ನು ತೊಳಿಬೇಕಾಗ್ತದೆ. ತೊಳೆದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಚಿಕ್ಕ ಚಿಕ್ಕ ಕಟ್ ಮಾಡಿಕೊಂಡೆವು. ಆದಮೇಲೆ ಈ ರೀತಿಯಾಗಿ ಒಂದು ಬಟ್ಟೆಯಲ್ಲಿ ಈ ರೀತಿಯಾಗಿ ಹರಡಿ ಪ್ರತಿ ದಿವಸ ಬಿಸಿಲಿಗೆ ಇಡುವಂಥದ್ದು ನೋಡಿ. ಇವಾಗ ಚೆನ್ನಾಗಿ ಒಣಗ್ತಾ ಇದೆ ನೋಡಿ, ಎಷ್ಟು ಒಣಗಿದೆ ನೋಡಿ. ಈ ರೀತಿಯಾಗಿ ಸ್ವಲ್ಪ ಬಣ್ಣ ಕಪ್ಪು ಬಣ್ಣಕ್ಕೆ ಕಾಣ್ತದೆ, ಆದರೆ ಹುಡಿ ಮಾಡಿದ ನಂತರ ನಮಗೆ ಚೆನ್ನಾಗಿ ಬಣ್ಣ ಬರ್ತದೆ. ಅದು ಈಗ ಒಣಗಬೇಕಾದ್ರೆ ಈ ರೀತಿಯಾಗಿ ಕಾಣ್ತದೆ ನೋಡಿ. ಇದೀಗ ತುಂಬಾ ಪರಿಮಳ ಬರ್ತಾ ಇದೆ. ಇಷ್ಟೇ ಆಗಿರುವಂಥದ್ದು ನೋಡಿ. ಇದು ಒಂದು ಬಟ್ಟಿಯಷ್ಟಿತ್ತಲ್ಲ ಅರಿಶಿನದ ಗಡ್ಡೆ, ಇವಾಗ ಇಷ್ಟು ಪುಡಿ ಮಾಡಿದಾಗ ಇಷ್ಟೇ ಆಗಿರುವಂಥದ್ದು ನೋಡಿ. ಅದನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಈ ಅರಿಶಿನದ ಗಡ್ಡೆಯನ್ನು ಚೆನ್ನಾಗಿ ಬೇಯಿಸ್ತಾರೆ. ಚೆನ್ನಾಗಿ ಬೇಯಿಸಿ ನಂತರ ಕಟ್ ಮಾಡಿ ಹಾಕ್ತಾರೆ. ನಾವು ಆ ರೀತಿ ಮಾಡೋದಿಲ್ಲ. ಆ ರೀತಿ ಮಾಡಿದರೆ ಅದರ ಪರಿಮಳ ಅಷ್ಟು ಇರುವುದಿಲ್ಲ, ಅದರ ಪರಿಮಳ ಎಲ್ಲ ಹೋಗ್ತದೆ ಅಂತ ನಮಗೆ ಒಂದು ಅನಿಸಿಕೆ. ಹಾಗೆ ನಮ್ಮ ಅನುಭವ ಕೂಡ, ನಾವು ಆ ರೀತಿ ಮಾಡಿದಾಗ ಅದರ ಪರಿಮಳ ಸ್ವಲ್ಪ ಕಡಿಮೆ ಆಯಿತು. ಅದಕ್ಕೋಸ್ಕರ ನಾವೀಗ ಅದನ್ನು ಬೇಯಿಸ್ತಾ ಇಲ್ಲ. ನಾವೇನು ಮಾಡ್ತೇವೆ ಅಂದರೆ ಅದನ್ನು ಮಣ್ಣಿನಿಂದ ಒಕ್ಕಿದ ನಂತರ ಚೆನ್ನಾಗಿ ತೊಳೆಯುವಂಥದ್ದು. ಅದರ ಮಣ್ಣು ಎಲ್ಲ ಹೋಗಬೇಕು, ಅದರಲ್ಲಿ ತುಂಬ ಮಣ್ಣಿರ್ತದಲ್ವ. ಹಾಗೆ ಅದನ್ನು ಒಂದು 4ರಿಂದ 5 ಸಲ 6 ಸಲ ನೀವು ನೋಡ್ಕೊಳ್ಬೇಕು ಯಾವ ರೀತಿ ಮಣ್ಣು ಹೋಗಿದೆಯಾ ಇಲ್ಲೋ ಅಂತ. ಅದೇ ರೀತಿ ಒಂದು 4ರಿಂದ 5-6 ಸಲ ಅದನ್ನು ತೊಳೆದು ನಂತರ ಏನು ಮಾಡುವಂಥದ್ದು ಅಂದರೆ ಒಂದು ಬಟ್ಟೆಯಲ್ಲಿ ಹರಡಿರುವಂಥದ್ದು. ಬಟ್ಟೆಯಲ್ಲಿ ಹರಡಿ ಇಟ್ಟು ಅದರ ನೀರಿನ ಪಸೆ ಎಲ್ಲ ಹೋಗಬೇಕು. ನೀರಿನ ಪಸೆ ಎಲ್ಲ ಹೋದ ನಂತರ ನಾವೇನು ಮಾಡ್ತೇವೆ ಅಂದರೆ ಅದನ್ನು ಮಿಕ್ಸಿ ಜಾರಿಗೆ ಹಾಕುವಂಥದ್ದು, ಅಥವಾ ನೀವು ಚಾಪರ್ಗೆ ಕೂಡ ಹಾಕಿ ಚಿಕ್ಕ ಚಿಕ್ಕ ಕಟ್ ಮಾಡಿಕೊಳ್ಬೇಕು. ಒಂದು ಮಿಕ್ಸಿ ಜಾರಿಗೆ ಒಂದು 4 ಸಲ ಅದನ್ನು ತಿರುಗಿಸಬೇಕಾಗ್ತದೆ. ತಿರುಗಿಸಿದಾಗ ನೀರೆಲ್ಲ ಹಾಕಬಾರ್ದು. ನೀರೆಲ್ಲ ಹಾಕದೆ ಅದರ ನೀರಿನ ಪಸೆ ಎಲ್ಲ ಹೋಗಿರಬೇಕು. ಹೋದ ನಂತರ ನಾವು ಮಿಕ್ಸಿ ಜಾರಿಗೆ ಹಾಕುವಂಥದ್ದು. ಮಿಕ್ಸಿ ಜಾರಿಗೆ ಹಾಕಿ ನಂತರ ಪ್ರತಿ ದಿವಸ ಬಿಸಿಲಿಗೆ ಈ ರೀತಿ ಒಣಗಿಸಬೇಕು ಅದನ್ನು. ನೋಡಿ, ಇವಾಗ ಚೆನ್ನಾಗಿ ಒಣಗ್ತಾ ಇದೆ. ಇವಾಗ 2-3 ದಿವಸ ಆಯಿತು ಇದಕ್ಕೆ ಬಿಸಿಲಿಗೆ ಹಾಕುವಂಥದ್ದು ನೋಡಿ. ಇವಾಗ ಇದು ಅರಿಶಿನದ ಗಡ್ಡೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ, ಆದರೆ ಒಳ್ಳೆ ಪರಿಮಳ ಮಾತ್ರ ಇದೆ. ಸ್ವಲ್ಪ ಕಪ್ಪು ಬಣ್ಣಕ್ಕೆ ಬಂದಿದೆ. ಆದರೆ ನೀವು ಇನ್ನು ಇದನ್ನು ಚೆನ್ನಾಗಿ ಹುಡಿ ಮಾಡಿದಾಗ ನಮಗೆ ಪುನಃ ಅರಿಶಿನದ ಬಣ್ಣ ಬರ್ತದೆ ನಮಗೆ. ಅದು ಒಣಗಬೇಕಾದ್ರೆ ಈ ರೀತಿಯ ಬಣ್ಣ ಕಾಣುವಂಥದ್ದು, ಕಪ್ಪು ಬಣ್ಣದ ರೀತಿಯಲ್ಲಿ ಕಾಣ್ತಾ ಇದೆ ನೋಡಿ. ಕಾಣ್ತಾ ಇದೆಯಲ್ಲ, ಕಪ್ಪು ಬಣ್ಣದ ರೀತಿಯಲ್ಲಿ ಕಾಣ್ತದೆ. ಆದರೆ ನಮಗೆ ಇನ್ನು ಹುಡಿ ಮಾಡಿದಾಗ ಅದು ಚೆನ್ನಾಗಿ ಬಣ್ಣ ನಮಗೆ ಸಿಗ್ತದೆ. ಇದು ನಮ್ಮ ಮನೆ ಬಳಕೆಗೆ ಮಾತ್ರ ನಾವು ಮಾಡುವಂಥದ್ದು. ಇನ್ನು ನೀವು ಹೆಚ್ಚಾಗಿ ಅಂದರೆ ವ್ಯವಹಾರಿಕ ದೃಷ್ಟಿಯಲ್ಲಿ ನೋಡ್ತಾ ಇದ್ದರೆ ನೀವು ಅರಿಶಿನ ಗಡ್ಡೆಯನ್ನು ತುಂಬ ಮಾಡಬೇಕಾಗ್ತದೆ. ಅಂದರೆ ಒಂದು ಎಕರೆ ಪ್ರದೇಶದಲ್ಲೆಲ್ಲ ಜಾಸ್ತಿ ಅದನ್ನು ನೆಟ್ಟು ಮಾಡಿದರೆ ನಿಮಗೆ ಸೇಲ್ ಮಾಡಲಿಕ್ಕೆಲ್ಲ ಕೂಡ ಸಾಕಾಗ್ತದೆ. ಆದರೆ ಇದನ್ನು ಸ್ವಲ್ಪ ಜಾಗದಲ್ಲಿ ಮಾತ್ರ ನಾವು ಮಾಡೋದರಿಂದ ನಮ್ಮ ಮನೆ ಬಳಕೆಗೆ ಉಪಯೋಗ ಮಾಡಲಿಕ್ಕೆ ಸಹಾಯ ಆಗ್ತದೆ ಇದು. ಹಾಗೆಯೇ ಅದು ತುಂಬಾ ಪರಿಮಳ ಇರ್ತದೆ. ನೀವು ಅಂಗಡಿಯಿಂದ ಆ ಹುಡಿಯನ್ನು ತರುವುದಕ್ಕಿಂತಲೂ ನಿಮ್ಮ ಮನೆಯಲ್ಲಿಯೇ ಈ ರೀತಿಯಾಗಿ ಬೆಳೆಸಿ ಮಾಡಿದರೆ ತುಂಬಾ ಪರಿಮಳ ಕೂಡ ಇರ್ತದೆ. ನೀವು ಪಾಟ್ಗಳಲ್ಲಿ 2-3 ಗಡ್ಡೆಯನ್ನು ಹಾಕಿದರೆ ಪಾಟ್ ಫುಲ್ ಗಡ್ಡೆಗಳು ಸಿಗ್ತದೆ ನಿಮಗೆ. ಆದ ಕಾರಣ ನೀವೊಂದು 2 ಪಾಟ್ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಅರಿಶಿನ ಗಡ್ಡೆಯನ್ನು ಮಾಡಿ ಬೆಳೆಸಿ. ನೀವು ನಿಮಗೆ ಜಾಗ ಇಲ್ಲ ಅಂತಾದರೂ ಕೂಡ ಟ್ಯಾರೆಸ್ನಲ್ಲಿ ಕೂಡ ಬೆಳೆಸಿಕೊಂಡು ಮಾಡ್ಬೋದು. ಟ್ಯಾರೆಸ್ ಗಾರ್ಡನ್ ಎಷ್ಟೋ ಜನ ಮಾಡ್ತಾರೆ. ಅದರಲ್ಲಿ ಗ್ರೋ ಬ್ಯಾಗ್ಗಳಲ್ಲಿ 2 ಗಡ್ಡೆಯನ್ನು ಹಾಕಿ ಬೆಳೆಸಿದರೆ ತುಂಬಾ ಅರಿಶಿನ ಗಡ್ಡೆಗಳು ಸಿಗ್ತದೆ ನಮಗೆ. ಈ ರೀತಿಯಾಗಿ ಮಾಡಿದರೆ ಇದು ಸಾವಯವ, ಯಾವ ರೀತಿಯ ನಾವು ಇದಕ್ಕೆ ರಾಸಾಯನಿಕವಾಗಿ ಬಳಸದೆ ಮಾಡುವಂತಹ ಒಂದು ಅರಿಶಿನದ ಹುಡಿಯಾಗಿದೆ. ಪ್ರತಿಯೊಬ್ಬರು ಕೂಡ ಮಾಡಿ. ನೀವು ಟ್ಯಾರೆಸಲ್ಲಿ ಮಾಡ್ತಿದ್ರು ಕೂಡ ಟ್ಯಾರೆಸ್ ಗಾರ್ಡನಲ್ಲಿ ಮಾಡ್ಕೊಳ್ಬೋದು, ಅಥವಾ ಮನೆಯ ಸೈಡಲ್ಲೆಲ್ಲ ಇಟ್ಟು ಕೂಡ ಮಾಡ್ಬೋದು, ಪಾಟ್ಗಳಲ್ಲಿ ಮಾಡ್ಬೋದು, ಇಲ್ಲದ್ರೆ ಗ್ರೋ ಬ್ಯಾಗೆಲ್ಲ ಸಿಗ್ತದಲ್ಲ, ಆ ಗ್ರೋ ಬ್ಯಾಗ್ಗಳಲ್ಲಿ ಹಾಕಿ ಕೂಡ ಮಾಡ್ಕೊಳ್ಳಿ. ತುಂಬ ಪರಿಮಳ ಇರ್ತದೆ, ಹಾಗೆ ತುಂಬ ಚೆನ್ನಾಗಿರ್ತದೆ ಸಾವಯವದಿಂದ ಮಾಡುವಂಥದ್ದು ನೋಡಿ. ಧನ್ಯವಾದಗಳು ಸ್ನೇಹಿತರೆ.